ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಐತಿಹಾಸಿಕ ರಾಮ ಮಂದಿರ ಸ್ಫೋಟಿಸುತ್ತೇವೆ ಎಂಬ ಬೆದರಿಕೆ ಪತ್ರ ಬಂದಿರುವ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಅಂತಹ ಕಿಡಿಗೇಡಿಗಳಿಗೆ ತಾಕತ್ ಇದ್ದರೆ ಒಂದು ಕಲ್ಲು ಅಲುಗಾಡಿಸಿ ಮುಟ್ಟಿ ನೋಡಲಿ ಎಂದು ಸವಾಲು ಹಾಕಿದ್ದಾರೆ. ಅವರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯ ನಗರದ ಒಂದು ರಾಮ ಮಂದಿರಕ್ಕೆ ಬೆದರಿಕೆ ಪತ್ರ ಬಂದಿದೆ. ಈ ರಾಮ ಮಂದಿರವನ್ನ ಸ್ಫೋಟ ಮಾಡ್ತೀವಿ ಅಂತ ಅನ್ನುವಂಥದ್ದು, ಇನ್ನೇನೇನೋ ಅದರ ಸಂಬಂಧಪಟ್ಟಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಹೇಳ್ತೀನಿ, ಈ ರೀತಿಯ ಬೆದರಿಕೆಯನ್ನ ಹಿಂದೂ ಸಮಾಜ ಎಂದೂ ಸಹನೆ ಮಾಡುವುದಿಲ್ಲ, ಏನು ಹೆದರುವುದೂ ಇಲ್ಲ. ಈಗ ಘಜನಿ, ಗೋರಿ, ಬಾಬರ್ ಇಲ್ಲ. ಈಗ ಈಗ ಇರೋದು ಭಾರತೀಯ ಮುಸ್ಲಿಮರು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಭಾರತದಲ್ಲಿ ಹಿಂದೂ ದೇವಾಲಯಗಳನ್ನ ಪೂಜಿಸಬೇಕಂತಲ್ಲ, ಗೌರವಿಸಬೇಕು. ಸೊ ಯಾವುದೇ ಕಿಡಿಗೇಡಿಗಳು ಈ ರೀತಿಯ ಕೊಟ್ಟಿದ್ದನ್ನ ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ, ಸವಾಲ್ ಹಾಕ್ತಾ ಇದೀವಿ. ಆ ರಾಮ ಮಂದಿರದ ಒಂದೇ ಒಂದು, ನಿಪ್ಪಾಣಿಯ ರಾಮ ಮಂದಿರದ ಒಂದೇ ಒಂದು ಕಲ್ಲು ಕೂಡ ನಿಮ್ ಕಡೆಯಿಂದ ಅಲ್ಲಾಡ್ಸಕ್ಕಾಗೋದಿಲ್ಲ. ನಿಮಗೆ ತಾಕತ್ತಿದ್ರೆ ಮುಟ್ಟಿ ನೋಡೋಣ. ಅವಾಗ ಮುಂದಿನ ಮುಂದಿನ ಸ್ಥಿತಿ ಏನಾಗತ್ತೆ, ಹೇಗೆ ಹಿಂದೂ ಸಮಾಜ ಇವತ್ತು ತಿರು ತಯಾರಾಗಿದೆ, ತಿರುಗೇಟು ಕೊಡುತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಶ್ರೀರಾಮ ಸೇನೆ ಸಂಘಟನೆಯ ಕಾರ್ಯಕರ್ತರು ಕೂಡ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಎಲ್ಲ ರಾಮ ಮಂದಿರ, ಎಲ್ಲ ಮಂದಿರಗಳಿಗೂ ಕೂಡ ಸರ್ಕಾರ ಭದ್ರತೆ ಕೊಡಬೇಕು. ಅದರ ಜೊತೆಗೆ ನಮ್ಮ ಕಾರ್ಯಕರ್ತರು ಕೂಡ ಅದರ ಸಂಬಂಧಪಟ್ಟಾಗೆ ನಾವು ಸಂರಕ್ಷಣೆಗೆ ಸಿದ್ಧ ಆಗಬೇಕು ಅಂತನ್ನುವಂಥದ್ದು ನನ್ನ ಹೇಳಿಕೆಯನ್ನು ನಾನು.
ರಾಮಗೌಡ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.